ಏನೋ ನೀನು ಇಷ್ಟಪಟ್ಟು ಹುಡುಗನ ಆ ಜಾನಕಿ ಮದ್ವೆ ಆಗ್ತಾಳ?
ಹೌದಣ್ಣ, ಅದಕ್ಕೆ ನಾನು ಅವಳು ಕೊಲ್ಬೇಕು ಅಂತ ಪ್ರಯತ್ನ ಮಾಡ್ದೆ, ಆದ್ರೆ ಅವಳು ಬದುಕ್ಬಿಟ್ಲು.
ಶೋಭಾ, ನಿನಗೆ ಬಂದಿರೋ ತಡೆನ ನಾನು ಕಿತ್ತು ಬಿಸಾಕ್ತೀನಿ. ನಿನ್ನ ಕಣ್ಣೀರ್ನ ನನ್ನ ಕೈಲಿ ನೋಡಕ್ಕಾಗಲ್ಲ. ನೋಡ್ತಾ ಇರು ನಿಮ್ಮ ಅಣ್ಣ ಏನು ಮಾಡ್ತಾನೆ ಅಂತ.
ನಾಗರಾಜ, ನೀನಾ?
ಆ ನಾನೇ. ಒಪ್ಕೊಳ್ದಿದ್ರೆ ನಾಗರಾಜ, ಒಪ್ಕೊಂಡ್ರೆ ನಿನ್ನ ರಾಜ.
ಚಂಡಾಲ.
ನಿನ್ನಿವತ್ತು ಬಿಡಲ್ಲ, ನಿನ್ನಿವತ್ತು. ನಿಂತ್ಕೋ ನಿಂತ್ಕೋ. ಆ ಮಾರುತಿ ಅಲ್ವೇ, ಆ ಶ್ರೀರಾಮ ಬಂದ್ರು ನೀನು ಬಿಟ್ಕೊಳಲ್ಲ.
ಹೌದು, ಅವಳು ಬಿಡಬಾರ್ದು, ಬಾರೋ.
ಯಮಧರ್ಮರಾಜ, ನನ್ನ ಕ್ಷಮಿಸು.
ಯಾವ ಅವನು?
ಯಮ, ಯಮಪುರಿ ನಾಯಕ ಯಮ.
ಅರ್ಥವಾಯ್ತು, ಯಾವ್ದೋ ಬಯಲ್ ನಾಟಕದಲ್ಲಿ ಯಮನ್ ಪಾಠ ಮಾಡ್ತಾ ಇದ್ದವನು ಬಿಟ್ಟಿ ಸಿಕ್ತಲ್ಲ ಅಂತ ಪಟ್ಟೆ ಸಾರಾಯಿ ಹೊಡ್ಕೊಂಡು ಪುಕ್ಸಟ್ಟೆ ಬಟ್ಟೆ ಅಪ್ಪೇಸ್ಕೊಂಬಂದ್ಬಿಟ್ಟಿದ್ಯಾ? ಸರಿ, ಯಾವ ಬೀದಿ ನಡೀತಿದ್ದೆ ನಾಟಕ?
ಯಮಭ್ರಷ್ಟ. ಆ ನಾಟಕದ ಯಮನಲ್ಲವೋ, ನಿಜವಾದ ಯಮ, ಕಾಲ ಯಮ. ನಿನ್ನ ಆಯಸ್ಸು ಮುಗಿಯಿತು, ನಡೆ ಯಮಲೋಕಕ್ಕೆ.
ಅಯ್ಯೋ, ಇಷ್ಟು ಬೇಗ ನನ್ನ ಆಯಸ್ ಮುಗಿಸೋದಕ್ಕೆ ನಾನೇನ್ ಪಾಪ ಮಾಡಿದೀನೋ ಪುಣ್ಯಾತ್ಮ.
ಭ್ರಷ್ಟ. ಮುದ್ದಾದ ಮಗಳಿಗೆ ಪರೋಟ ಅಂಗಡಿ ಇಟ್ಟುಕೊಟ್ಟು ಸಾರಾಯಿ ಕುಡಿಯಲು ಅವಳಿಂದ ಹಣ ಸುಲಿಗೆ ಮಾಡುತ್ತಿರುವುದು ಪಾಪವಲ್ಲವೇನು? ನಿನ್ನ ಮಗಳಿಗೆ ಕಂಕಣ ಬಲ ಕೂಡಿ ಬಂದಿದೆ, ಬೇಗ ಅವಳಿಗೆ ಮದುವೆ ಮಾಡಲು ಮೂರ್ಖ.
ಸ್ವಾಮಿ ಯಮಧರ್ಮರಾಯ, ನನ್ನ ಕೈ ಹಿಡಿಯೋ ಗಂಡು ಯಾರು ಅಂತ ನಿಮಗೆ ಗೊತ್ತಾ?
ಹ್ಮ್ ಅಯ್ಯೋ ಮುಗ್ಧೆ, ಇನ್ಯಾರು? ಆ ಲಿಂಗಯ್ಯ. ಅವನುಟ್ಟಿರುವುದೇ ನಿನಗಾಗಿ, ನಿನ್ನ ಮದುವೆ ಆಗುವುದೇ ಅವನೊಂದಿಗೆ. ನಿಮ್ಮಪ್ಪ ಸತ್ತು ಇವನ ಪಿಂಡ ಕಾಗೆ ತಿಂದ ಕೂಡಲೇ ಲಿಂಗಯ್ಯನ ಜೊತೆಯಲ್ಲಿ ನಿನ್ನ ಲಿಂಕು ಪಂಕು, ಯಾರಿಂದಲೂ ಬಿಡಿಸಲಾರದ ಲಿಂಕು.
ಮೀಸೆ ಕಿತ್ತೋಗ್ತಾ ಇದೆಯಲ್ಲ.
ಆ ಮೀಸೆನ ಗಮ್ ಸರಿಯಾಗಿ ಹಾಕಿಲ್ಲ.
ಯಮಧರ್ಮರಾಯ, ಮೀಸೆ ಮೀಸೆ, ಓ ಮೀಸೆ.
ಅಯ್ಯೋ
ಲಿಂಗಯ್ಯ, ಈಗ ಅರ್ಥ ಆಯ್ತು. ನನ್ನ ಮಗಳ ಕೈ ಹಿಡಿಯಕ್ಕೋಸ್ಕರ ನನಗೆ ಈ ಪಾಶ ಹಾಕದ್ಯಾ ಲಿಂಗಯ್ಯ?
ಅಯ್ಯೋ, ನಾನಲ್ಲಯ್ಯ.
ಮುಚ್ಚ ಬಾಯ್. ಈ ಸಾರಾಯಿ ಶಿವಯ್ಯನ್ನೇ ಸುಸ್ ಮಾಡಕ್ ಬಂದ್ಯಾ?
ನಿನಗೊಂದು ಬಾಟ್ಲು ಸಾರಾಯ ತಂದು ಕೊಡ್ತೀನಯ್ಯ.
ಏ, ನನ್ನ ಪಿಂಡಕ್ಕಾಗೆ ತಿಂದ್ಮೇಲೆ ಈ ನನ್ನ ಮಗಳ ಕೈ ಹಿಡಿತೀಯ?
ಅಯ್ಯಯ್ಯೋ ಅಯ್ಯೋ, ಬಿಟ್ಬಿಡಯ್ಯ.
ನೀನ್ ಬಿಡಲ್ಲ ಇವತ್ತು.
ಯಮನ ವೇಷ ಹಾಕೊಂಡು ಬಂದವ್ ನಾನು, ನನ್ನೇ ಯಮನಾಗ ಕಿತ್ಕೊಂಡ್ ಬರ್ತಾ ಇದ್ದಾನಲ್ಲ.
ಇವತ್ತು
ಅಯ್ಯಯ್ಯೋ
ನಿಂತ್ಕೊಳ್ಳ, ಇವತ್ತು ನೀನು ಪಂಚ ಊರ್ ಮೆರವಣಿಗೆ ಮಾಡ್ಬಿಡ್ತೀನಿ ಬಾರ.
ಬಿಟ್ಬೇಡಪ್ಪ,
ಅಯ್ಯಪ್ಪ, ಮಂಕು, ಆ ಕಿರೀಟ ತೆಗೆದಿಡೆ, ಬಾಡಿಗೆದು. ನಿಮ್ಮಪ್ಪ ಸಾರಾಯ ಅಂಗಡಿಯಲ್ಲಿ ಒತ್ತ ಇಟ್ಬಿಟ್ಟಾನು, ಅದ್ರ ಮೊದಲು ತೆಗೆದಿಡು.
ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳಲೇ ಲಿಂಗಯ್ಯ, ನಿಂತ್ಕೊಳ್ಳಲೇ.
ಅಪ್ಪ ಬಿಟ್ಬೇಡಪ್ಪ.
ಬಿಡಮ್ಮ ನೀನು ಇಲ್ಲಿ. ಕೋಳಿ ಪುಕ್ಕ ತರದಾಗ ತರದು ಮಸಾಲೆ ಅರ್ದು ಸಾರಾಯಿ ಜೊತೆ ನೆಂಚ್ಕೊಂಡ್ ತಿಂದ್ಬಿಡ್ತೀನಿ. ಲೇ ನಿಂತ್ಕೊಳ್ಳಲೇ.
ಸ್ವಾಮಿ, ಸ್ವಾಮಿ ಸರಿಯಾಗಿ ಮಾರುತಿ ಬಂದು ಕಾಪಾಡಿದ್ದಕ್ಕೆ ನನ್ ಮಾನ ಪ್ರಾಣ ಎಲ್ಲ ಉಳಿತು. ನಿನ್ನನ್ನೇ ನಂಬ್ಕೊಂಡಿದ್ದಕ್ಕೆ ನೀನಿದ್ದೀಯಾ ಅಂತ ನಿರೂಪಿಸ್ಬಿಟ್ಟೆ. ಆದ್ರೆ ಆ ನಾಗರಾಜನ ಮಹಾ ಶಿವಭಕ್ತ ಅಂತ ನಂಬ್ಕೊಂಡಿದ್ದಾರೆ ಊರಿನ ಜನ ಎಲ್ಲ. ಅವನ್ ನನ್ ಬಲಾತ್ಕಾರ ಮಾಡಕ್ ಬಂದ ಅಂತ ಹೇಳಿದ್ರೆ ಯಾರು ನಂಬೋ ಸ್ಥಿತಿಲಿ ಇಲ್ವಲ್ಲ, ನಂಬೋ ಸ್ಥಿತಿಲಿಲ್ಲ. ಈ ವಿಷಯ ಯಾರಿಗೂ ಹೇಳ್ದೆ ಇದ್ರೆ ಅವನ್ ಮತ್ತೆ ನನ್ ಕಾಡಕ್ ಬಂದ್ರೆ ನನ್ ಗತಿ ಏನು ಸ್ವಾಮಿ, ನನ್ ಗತಿ ಏನು? ಕನ್ಯನ್ ಕಚ್ಚಿ ಸಾಯ್ಸಕ್ ಬರೋ ವಿಷ ಸರ್ಪಕ್ಕೆ ಮಂತ್ರದ ಹಳದಿ ದಾರ ತಾಳಿ ಬೇಲಿ ಅಂತಾರಲ್ಲ, ಆ ತಾಳಿನ ಆದಷ್ಟು ಬೇಗ ನನ್ ಕುತ್ತಿಗೆಯಲ್ಲಿ ಬೆಳಗೋಗ್ ಮಾಡಪ್ಪ. ಮಾರುತಿ, ನನ್ ಮದ್ವೆ ನಡ್ಸ್ಕೊಡಪ್ಪ.